ಬಂಧುಗಳೇ ನಮಸ್ತೆ. ತುಂಬ ಸಬ್ಸ್ಕ್ರೈಬರ್ ಆಗಿರ್ಬೋದು ಅಥವಾ ನೀವು ಬೇರೆ ಯಾರೇ ಆಗಿರ್ಬೋದು, ಒಂದು ಕಾಮೆಂಟ್ ಹಾಕ್ತಾಯಿದ್ರಿ, ರಾಣೆಬೆನ್ನೂರು ಅಲ್ಲಿ ಸುತ್ತಮುತ್ತಲು ಏನು ತೊಗರಿ ಹೊಟ್ಟು ಅಥವಾ ಶೇಂಗಾ ಹೊಟ್ಟು ಮಾರಾಟ ಮಾಡ್ತಾರೆ ಸರ್, ಅವರ ಒಂದು ನಂಬರನ್ನು ಕಲೆಕ್ಟ್ ಮಾಡಿಕೊಡಿ ಅಂಥೇಳಿ. ಖಂಡಿತ ಈ ನಿಟ್ಟಿನಲ್ಲಿ ನಮ್ಮ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಏನು ಆಕಳು ಸಂತೆ ಅಥವಾ ಕುರಿ ಸಂತೆ ನಡೆಯುತ್ತೆ, ಆ ಭಾಗದಲ್ಲಿ ಈ ತೊಗರಿ ಹೊಟ್ಟು ಮತ್ತು ಶೇಂಗಾ ಹೊಟ್ಟನ್ನು ಮಾರಾಟ ಮಾಡಲಾಗುತ್ತೆ. ಆ ವ್ಯಕ್ತಿ ಮೂಲತಃ ಸವಣೂರಿನವರು ಅಂತ ಹೇಳ್ಕೊಂಡಿದ್ದಾರೆ. ಅವರ ದೂರವಾಣಿ ಸಂಖ್ಯೆನೂ ನಾನು ಕೊಡ್ತೀನಿ ಸರ್, ಬೇಕಾದರೆ ಅವ್ರು ಯಾರಿಗೆ ಬೇಕೋ ಅವ್ರು ಕೇಳಿ ನೋಡಿ ಅಂತಲೂ ಅಂದರು. ಮೊದಲನೇ ವಾರ ಎರಡನೇ ವಾರ ನಾನು ವಿಚಾರಿಸಿದಾಗ ನಂಬರ್ ಕೊಡಲಿಲ್ಲ. ಆನಂತರ ಮೋಸ್ಟ್ಲಿ ಯಾರೋ ಹೇಳಿರ್ಬೇಕು ಅವರಿಗೆ. ಆನಂತರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದು, ಸರ್ ನನಗೆ ಮಾತಾಡಲಿಕ್ಕಾಗಲ್ಲ, ನಂಬರ್ ಕೊಡ್ತೀನಿ, ಅವರಿಗೆ ತೊಗರಿ ಹೊಟ್ಟು ಅಥವಾ ಈ ಥರ ಶೇಂಗಾ ಹೊಟ್ಟು ಏನಾದರೂ ಬೇಕಂದರೆ ಕೇಳಿ ನೋಡಿ, ಅವ್ರು ಬೇಕಾದ್ರೆ ಪಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಬಟ್ ಒಂದು ಬ್ಯಾಗ್ ಅವರು ಮಾರಾಟ ಮಾಡ್ತಿದ್ದು ಆ ಸಂದರ್ಭದಲ್ಲಿ ನಾನ್ನೂರಿಂದ ನಾನ್ನೂರೈವತ್ತು ರೂಪಾಯಿಯನ್ನು ಮಾರಾಟ ಮಾಡ್ತಾಯಿದ್ರು. ಸುಮಾರು ಹದಿನೆಂಟರಿಂದ ಇಪ್ಪ ಐವ ಹದಿನೆಂಟರಿಂದ ಇಪ್ಪತ್ತು ಕೆ ಜಿಯಷ್ಟು ಬರುವಂಥ ಅದು ಒಂದು ಹೊಟ್ಟಿನ ಬ್ಯಾಗ್ ಅಂತೆ, ಪ್ಲಾಸ್ಟಿಕ್ ಬ್ಯಾಗು. ಹಾಗಾಗಿ ಈ ವ್ಯಕ್ತಿ ಅದನ್ನು ಮಾರಾಟ ಮಾಡ್ತಿದ್ದಾರೆ. ನಿಮಗೇನಾದರೂ ಬೇಕು ಅಂದರೆ ನೀವು ಅವ್ರಿಗೆ ನಂಬರ್ ಏನಿದೆ seven zero two six nine one double eight three two, ಇವ್ರಿಗೆ ಕಾಲ್ ಮಾಡಿ ಎಲ್ಲಿಗೆ ಬೇಕು ಏನು ಎಂತು ಅಂತ ವಿಚಾರಿಸಿ. ಅವರೇನಾದರೂ ನಿಮಗೆ ಬಂದು ಬೇಗ ಬೇರೆ ಹಾಕ್ಕೊಡ್ತಾರೆ, ಲೋಡ್ ಹಾಕ್ಕೊಡ್ತಾರೆ, ನೀವು ದುಡ್ಡು ಕೊಟ್ಟರೆ ಹಾಕ್ಕೊಡ್ತಾರೆ ಅನ್ನೋದಾದರೆ ಬೇಕಾದ್ರೆ ವಿಚಾರಿಸಿ ನೋಡಿ, ಅದ್ರಾಗೇನು ಅಡ್ಡಿ ಇಲ್ಲ. ಕಳಿಸ್ಕೊಡ್ತಾರೆ ಅಂದರೆ ಇನ್ನೂ ಒಳ್ಳೆಯದು. ಇಲ್ಲ ನೀವೇ ಹೋಗಿ ಅಲ್ಲಿ ತಗೋತೀರಾ ಅಂತೇಳಿದರೆ ಅವ್ರು ಎಲ್ಲಿರ್ತಾರೆ, ಯಾವ ಮಾರ್ಕೆಟಲ್ಲಿ ಇರ್ತಾರೆ, ಸ್ವಲ್ಪ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ವಿಚಾರಿಸಿ. ಇನ್ನು ಉಳಿದಂತೆ ಹೊಟ್ಟು ಖರೀದಿಸೋ ಸಂದರ್ಭದಲ್ಲಿ ನೋಡಿ ಸ್ವಲ್ಪ ಪರಿಶೀಲಿಸ್ಕೊಂಡು ಖರೀದಿಸಿ. ಒಳ್ಳೆ ಕ್ವಾಲಿಟಿಯುಕ್ತವಾಗಿದ್ದರೆ ಖಂಡಿತ ಎಲ್ರಿಗೂ ಉಪಯೋಗ ಆಗುತ್ತೆ. ಮತ್ತು ಈ ನಂಬರಲ್ಲಿರುವಂಥ ನಂಬರ್ ಏನಿದೆ seven zero two six nine one double eight three two, ಇದು ಆ ವ್ಯಕ್ತಿಯ ನಂಬರು. ಆ ವ್ಯಕ್ತಿ ಹೆಸರನ್ನು ಕೊಡಲಿಕ್ಕೆ ನಮಗೆ ಒಪ್ಪಲಿಲ್ಲ, ಆದರೂ ನಂಬರ್ ಮಾತ್ರ ಕೊಟ್ಟಿದ್ದಾರೆ, ಅದು ದೊಡ್ಡ ಮಾತು. ನೋಡಿ, ಇಷ್ಟ ಆಯಿತು ಅಂತ ಹೇಳಿದ್ರೆ ಹೊಟ್ಟು ಆಗಿರಲಿ ಅಥವಾ ವೀಡಿಯೋ ಆಗಲಿ, ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ತುಂಬ ಜನ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ನೋಡ್ಕೊಂಡು ಮಾಡ್ಕೊಂಡು ನೋಡ್ರಪ್ಪ. ಈ ವಿಡಿಯೋ ನಿಮಗೆ ಮಾಹಿತಿಗೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.